मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ವಿಶೇಷ ಕಾರ್ಯಕ್ರಮ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ವಿಶೇಷ ಚರ್ಚೆ ಏನು ಅಂತಂದ್ರೆ, ಮುಖ್ಯವಾಗಿ ಇವತ್ತು ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ರೈತ ಮುಖಂಡರು ಸರ್ಕಾರದ ವಿರುದ್ಧ, ಅದರಲ್ಲೂ ಮುಖ್ಯಮಂತ್ರಿಯ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದಿದ್ದಾರೆ. ಇವರ ಕೋಪಕ್ಕೆ ಕಾರಣ ಏನಂತಂದ್ರೆ, ರೈತರ ಮುಂದೆ ಒಪ್ಕೊಂಡಿದೆ ಒಂದು, ಆದ್ರೆ ಮುಖ್ಯಮಂತ್ರಿಗಳು ಮಾಡ್ತಾ ಇರೋ ನಡೆಯೇ ಬೇರೆ. ಅಂದ್ರೆ ಈ ದ್ವಂದ್ವ ನೀತಿ ಯಾಕೆ, ಏನು ಅನ್ನೋ ಪ್ರಶ್ನೆಗಳು ರೈತರನ್ನ ಕಾಡ್ತಾ ಇದೆ. ಮತ್ತು ರೈತರಿಗಿಂತ ಈ ಯಾವುದು ಮುಖ್ಯವಾಗಿದೆ ಇವತ್ತು ಈ ಕರ್ನಾಟಕದಲ್ಲಿ? ಮತ್ತು ಕರ್ನಾಟಕದ ರಾಜಕೀಯವೇ ಬೇರೆ, ರಾಹುಲ್ ಗಾಂಧಿ ಅವರ ರಾಜಕೀಯವೇ ಬೇರೆಯೇ ಅನ್ನೋ ಪ್ರಶ್ನೆಯನ್ನು ಇವತ್ತು ಹುಟ್ಟು ಹಾಕ್ತಿದೆ. ಈ ಕುರಿತಂತೆ ನಮ್ ಜೊತೆ ಮಾತಾಡೋಣ. ನಮ್ ಜೊತೆ ಭಾಗವಹಿಸ್ತಾರೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತಹ ಬಡಗಲಪುರ ನಾಗೇಂದ್ರ ಅವರು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಹೇಳಿ ಕಿರಣ್.
ಸರ್, ಈಗ ನೀವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನೀವು ಮತ್ತು ಪ್ರಕಾಶ್ ರೈ ಅವರು ಎಲ್ಲ ಮಾತನಾಡಿದ್ರಿ, ಸರ್ಕಾರದ ನಡೆಯನ್ನು ಕೂಡ ತಾವು ವಿರೋಧಿಸಿದ್ರಿ ಮತ್ತು ಅವರಿಗೆ ಗಡುವು ಕೊಟ್ಟ ಹಾಗೆ 15ನೇ ತಾರೀಕು ತೀರ್ಮಾನ ತಗೋಬೇಕು. ಆದ್ರೆ ಮುಖ್ಯಮಂತ್ರಿ ನಡೆ ಬೇರೆನೇ ತೋರಿಸ್ತಾರೆ, ತಾವೇನಂತೀರಾ?
ಈಗ ನಮ್ಗೆ 4ನೇ ತಾರೀಕು ಮುಖ್ಯಮಂತ್ರಿಗಳು ಮಾತುಕತೆ ಕರೆದಿದ್ರು.
ಹ್ಮ್
ಮಾತುಕತೆ ಕರೆದಾಗ ಸರ್ಕಾರ ಏನ್ ಹೇಳ್ತಾರೆ, ನಾವು ಈ ಕಾನೂನು ಅಂಶಗಳನ್ನ ಪರಿಶೀಲನೆ ಮಾಡ್ಬೇಕಾಗಿದೆ, 10 ದಿನ ಸಮಯಾವಕಾಶ ಕೊಡಬೇಕು ಅಂತ ಮನವಿ ಮಾಡಿದ್ರು.
ಹ್ಮ್ ಹ್ಮ್
ಅವ್ರು ನಮ್ಗೆ 10 ದಿನ ಬೇಕು, ನೀವು 10 ದಿನ ಬಿಟ್ಟು ಬನ್ನಿ ಅಂತ ಹೇಳಿಲ್ಲ, ಮನವಿ ಮಾಡಿದ್ರು.
ಹ್ಮ್ ಹ್ಮ್
10 ದಿನ ನಾವು ಒಂದ್ ಸರ್ಕಾರಕ್ಕೆ ಒಂದು ತೀರ್ಮಾನ ತಗೋಬೇಕಾದ್ರೆ ಕೆಲವು ಅಂಶಗಳ ಬಗ್ಗೆ ಟೈಮ್ ಕೊಡ್ಬೇಕಾಗುತ್ತೆ ಅನ್ನೋದು ಒಂದು ನ್ಯಾಯೋಚಿತವಾಗಿ ನಾವು ಕೊಡ್ತೀವಿ 15 ಅಂತ.
ಹ್ಮ್
15ನೇ ತಾರೀಕು ಅವರೇ ಫಿಕ್ಸ್ ಮಾಡಿದ್ರು. ನಾವು ಅವ್ರ ಮಾತಾಡ್ಕೊಂಡು ಟೈಮ್ ಫಿಕ್ಸ್ ಮಾಡ್ಕೊಂಡು 15ನೇ ತಾರೀಕು ನಮ್ಗೆ ಸರ್ಕಾರದ ನಿಲುವು, ಸ್ಪಷ್ಟವಾದ ನಿಲುವು ಪ್ರಕಟಣೆ ಆಗ್ಬೇಕು.
ಹ್ಮ್ ಹ್ಮ್
ಈ ನಡುವೆ MB ಪಾಟೀಲ್ರು ಯಾವ್ದೋ ಒಂದು ಪತ್ರಿಕೆ ರಿಯಾಕ್ಷನ್ಗೆ ನಮ್ಮ ಆಂಧ್ರಕ್ಕೆ ಹೋಗ್ಬಿಡುತ್ತೆ ಇದು ಚಳವಳಿ, ಪ್ರಕಾಶ್ ರಾಜನ್ನು ಸೇರ್ಕೊಂಡು ಎಲ್ಲಾರನ್ನು ಟೀಕೆ ಮಾಡಿದ್ರು.
ಆ ಪತ್ರಿಕಾಗೋಷ್ಠಿ ವಿವರಗಳನ್ನ ತಮ್ಮ ಹತ್ರ ಶೇರ್ ಮಾಡಿದ್ದೆ ತಮ್ಗೆ.
ಮತ್ತೆ ನಾವು ಅದಾಗಿ ಈಗ ಮತ್ತೆ ಮತ್ತೆ ಅದಾದ್ಮೇಲೆ ಇದು ನಾವು ಡೆಲ್ಲಿಗೆ ಹೋಗ್ತಾ ಇದ್ದೀವಿ, ಇಲ್ಲ ಆಂಧ್ರಕ್ಕೆ ಹೋಗ್ಬಿಡುತ್ತೆ ಅನ್ನೋದು ಹೋದ್ರು.
ಹಾ ಹಾ
ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೈಗಾರಿಕೆ ಮಂತ್ರಿಗಳು ಅಲ್ಲಿ ಭೇಟಿ ಮಾಡಿ ಬೇರೆ ಬೇರೆ ಕಾರಣಕ್ಕೆಲ್ಲ ಭೇಟಿ ಆಗಿದೆ. ಬಟ್ ಅವ್ರ ರಿಟರ್ನ್ ಲೆಟರ್ ಅಲ್ಲಿ ಇರುವಂತದ್ದು, ನಾವು ಏನು ಕೊಡಿ, ನಾವು ಜಾಗ ಕೊಡ್ತೀವಿ, ಇಲ್ಲಿ ಇಲ್ಲೇ ಜಾಗ ಇದೆ, ಬೆಂಗಳೂರು ಗ್ರಾಮಾಂತರ ಇದೆ, ದೊಡ್ಡಬಳ್ಳಾಪುರ ಇದೆ, ಸುತ್ತಮುತ್ತ ಎಲ್ಲ ಇದೆ, ಮತ್ತೆ ದೇವನಹಳ್ಳಿಲೂ ಭೂಮಿ ಇದೆ ಅಂದ್ರು. ದೇವನಹಳ್ಳಿಲಿ ಯಾವ ಭೂಮಿ ಇದೆ ಅನ್ನೋದು ಸ್ಪಷ್ಟವಾಗಿ ಹೇಳ್ಬೇಕಲ್ವಾ? ಈಗಾಗಲೇ ಅಕ್ವೈರ್ ಮಾಡ್ಕೊಂಡಿರೋ ಲ್ಯಾಂಡ್ ಅಲ್ಲಿ ಇದೆಯೋ ಅಥವಾ ಈಗ ಅಕ್ವೈರ್ ಮುಂದಕ್ಕೆ ಆಗ್ತಿರೋ ಲ್ಯಾಂಡ್ ಅಲ್ಲಿ ಇದೆಯೋ ಅನ್ನೋ ಏನು ಹೇಳದೆ ದ್ವಂದ್ವದ ನೀತಿಯನ್ನ ಇಟ್ಟಿರೋದ್ರಿಂದ ನಮ್ಗೆ ಚಳವಳಿಗಾರರಿಗೆ ಸ್ವಲ್ಪ ನಮ್ಗೆ ಡೌಟ್ಗಳು ಬಂದು ಈ ರೀತಿ ಸರ್ಕಾರದ ನಡೆಯನ್ನ ಖಂಡಿಸಿದೀವಿ ಇವತ್ತು. ಸರ್ಕಾರದ ನಡೆ ಖಂಡಿಸಿದೀವಿ. ಬಟ್ ಸ್ಪಷ್ಟವಾಗಿ 15 ತಾರೀಕು ಗೊತ್ತಾಗಬೇಕಲ್ಲ, ಮುಖ್ಯಮಂತ್ರಿ ಅವರು ಒಬ್ಬ ವಿರೋಧ ಪಕ್ಷ ನಾಯಕರು ಇದ್ದಾಗ ಅದನ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಈ ಚಳವಳಿಗಾರರೆಲ್ಲ ಇವತ್ತು ಬರೀ ರೈತ ಚಳವಳಿಗಾರರಲ್ಲ, ರೈತ, ದಲಿತ, ಕಾರ್ಮಿಕ, ಬಹಳಷ್ಟು ಜನಪರವಾದ ಚಳವಳಿಗಳು ಮತ್ತೆ ಕಲಾವಿದರು, ಸಾಹಿತಿಗಳು, ವಿಜ್ಞಾನಿಗಳು, ಇಡೀ ಕರ್ನಾಟಕ ಜನತೆ ಇವತ್ತು 13 ಹಳ್ಳಿಯ ಭೂಮಿಯನ್ನ ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡಿ ಅಂತ ನಿಂತಿದೆ. ಒಂದು ಈ ಇವತ್ತು ಒಂದಲ್ಲ ಒಂದು ಕಾರಣಕ್ಕೆ ಇವರೆಲ್ಲರೂ ಕೂಡ ಹಿಂದೆ ಕೋಮುವಾದಿ ಶಕ್ತಿಯನ್ನು ಸೋಲ್ಸಕ್ ದುಡಿದಿರುವಂತವ್ರು ಈ ಚಳವಳಿಗಾರರು. ಆದ್ರೆ ಅದರ ಸಿಂಹಪಾಲಿನಿಂದನೇ ಇವರೆಷ್ಟೇ ಏನೇ ಇರ್ಬೋದು, ಚಳವಳಿಗಳ ಕಾಣಿಕೆ ಇದೆ ಇವ್ರು ಮತ್ತೆ ಅಧಿಕಾರಕ್ಕೆ ವಿಧಾನಸೌಧಕ್ಕೆ ಬರ್ಬೇಕಾದ್ರೆ.
ಹೌದು,
ಕೊಟ್ಟ ಮಾತನ್ನ ತಪ್ಪಬಾರ್ದು ಅನ್ನೋದು ನಮ್ ನಿಷ್ಠೆ ಅಷ್ಟೇ. ನೀವು ನಡವಳಿಕೆಗಳನ್ನ ಈ ತರ ಇಲ್ಲಿ ನಮ್ಗೊಂದ್ ಮಾತು ಕೊಟ್ಟು ಒಂದೊಂದ್ ತರ ನಡ್ಕೊಂಬೇಡಿ ಅನ್ನೋದನ್ನ ನಾವ್ ಅವ್ರಿಗೆ ಈಗ ನಾವು ಅದು ನಮ್ಗೆ ಡೌಟ್ ಇರೋದ್ರಿಂದ ಒಂದು ಆಗ್ರಹ ಪಡಿಸಿದೀವಿ. ಕೊಟ್ಟ ಮಾತು ನಡ್ಕೋಬೇಕಲ್ಲ. ಈಗ ಇದನ್ನು ವಾಪಸ್ ಕೈ ತಗೊಳ್ತೀವಿ ಅಂತಿದ್ರು, ಭೂಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿನ ವಾಪಸ್ ತಗೊಳ್ತೀವಿ ಅಂದ್ರು, ಮತ್ತೆ ಕಾರ್ಮಿಕ ಕಾನೂನುಗಳಿಗಂತೂ ವಾಪಸ್ ತಗೋತೀವಿ ಅಂತ ಹೇಳಿದ್ರು.
ಹೌದು.
ಆದ್ರೆ ಇವ್ರು ಬಿಜೆಪಿ ಪಕ್ಷ ಮಾಡಿದಂತೆ ಎಲ್ಲ ಕಾನೂನುಗಳನ್ನ ಜಾರಿ ತರ್ತಾ ಇದಾರೆ ಅವ್ರು ಜಾಸ್ತಿ ವಾಪಸ್ ತಗೋ ಪ್ರಶ್ನೆಗೆ ಆಗಿಲ್ಲ. ಅದರಿಂದ ಕಡಾಖಂಡಿತವಾಗಿ ಚಳವಳಿಗಳು 15ನೇ ತಾರೀಕುವರೆಗೆ ಅವ್ರು ಕಾದ್ ನೋಡ್ತೀವಿ. ಅವರು ಸಕಾರಾತ್ಮಕ ತೀರ್ಮಾನ ತಗೊಳ್ಳಿದ್ರೆ ಈ ಸರ್ಕಾರದ ಒಂದು ಸಂಘರ್ಷಾತ್ಮಕವಾದ ಚಳವಳಿಯನ್ನು ಕರ್ನಾಟಕದಲ್ಲಿ ಹುಟ್ಟಾಕ್ಬೇಕಾಗತ್ತೆ ಅನ್ನೋದು ಪ್ರಶ್ನೆಯಾಗಿದೆ.
ಅಂದ್ರೆ ಎಸ್ ಹೇಳಿ, ತಾವು ಮುಂದುವರಿಸಿ.
ಯಾಕಂದ್ರೆ ಇದು ಇವತ್ತು 13 ಹೇಳಿ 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 13 ಹಳ್ಳಿಯ ಹೋರಾಟವಾಗಿ ಉಳಿದಿಲ್ಲ ಇದು, ಇಡೀ ರಾಜ್ಯದ ಎಲ್ಲ ಹಳ್ಳಿಗಳ ಹೋರಾಟವಾಗಿ ರೂಪುಗೊಂಡಿದೆ. ಬರೀ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಡೆಲ್ಲಿಯಲ್ಲಿ ಕೂಡ ಡೆಲ್ಲಿ ರಾಷ್ಟ್ರ ಮಟ್ಟದ ಚಳವಳಿ ನಾಯಕರು ಕೂಡ ಇದ್ರಲ್ಲಿ ಭಾಗವಹಿಸಿದ್ದಾರೆ. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಪತ್ರಿಕೆಯಲ್ಲೂ ಕೂಡ ಇದೆಲ್ಲ ವರದಿಯಾಗಿದೆ ಚಳವಳಿಗಳು.
ಹೌದು,
ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಪತ್ರಿಕೆಗಳು ಕೂಡ ಇವು ವರದಿಯಾಗಿದೆ. ಇದೊಂದು ಅಂತಾರಾಷ್ಟ್ರೀಯ ವಿಚಾರದಲ್ಲೂ ಗಮನ ಸೆಳೆಯುವಂತಾಗಿದೆ. ಇದು ಬರೀ 13 ಹಳ್ಳಿಯ 1777 ಎಕರೆ ಭೂಮಿ ಪ್ರಶ್ನೆ ಅಲ್ಲ, ಇದು ಒಂದು ಕಾರ್ಪೊರೇಟ್ ನೀತಿಗಳ ವಿರುದ್ಧ ದಂಗೆ ಎದ್ದಿರಂತ ಚಳವಳಿಗಳು, ಅಹಿಂಸಾತ್ಮಕವಾಗಿ.
ಹ್ಮ್ ಎಸ್.
ಕಾರ್ಪೊರೇಟ್ ನೀತಿ ಇವತ್ತು ರೈತರ ಭೂಮಿಯನ್ನ ಒಂದಲ್ಲ ಒಂದಕ್ಕೆ ಬೇರೆ ರೀತಿ ಕಬಳಿಸ್ತಾ ಇದೆ, ಕಾರ್ಮಿಕರನ್ನ ಬೀದಿ ಪಾಲ್ ಮಾಡ್ತಾ ಇದೆ. ಒಟ್ಟು ಸತ್ವ ಇರುವಂತದ್ದು ಇಲ್ಲಿ ಯಾವುದೇ ಪಕ್ಷ ನಾ ಹೇಳ್ದಂಗೆ ನಡ್ಕೊಳ್ಳಲ್ಲ, ಎಲ್ಲ ಕಾರ್ಪೊರೇಟ್ ನ ಪರವಾಗಿ ನುಡ್ಕೊತಿದ್ದೇವೆ. ಅದ್ರ ವಿರುದ್ಧ ಒಂದು ಹೋರಾಟ ಹೇಳಿದೆ. ಸಿದ್ದರಾಮಯ್ಯನವರು ಚಳವಳಿಯಿಂದ ಹಿನ್ನೆಲೆ ಬಂದಂತವ್ರು, ಮಾತು ಕೊಟ್ಟಿರೋರು ಉಳಿಸ್ಕೊಳ್ಳಿ ಅನ್ನೋದು ನಮ್ ತಾಕೀತಷ್ಟೇ.
ಇಲ್ಲಿ ಸರ್ ತಾವು ಈಗ ಅವರು ಮುಖ್ಯ ರಕ್ಷಣಾ ಸಚಿವರು ಮುಂದೆ ನಿಂತ್ಕೊಂಡು ಇವರೇ ರಿಕ್ವೆಸ್ಟ್ ಮಾಡ್ತಾರೆ, ನಾವು ರೆಡಿ ಇದೀವಿ, ಕೊಡಿ ನಮ್ಗೆ ಪ್ರಾಜೆಕ್ಟ್, ಒಪ್ಪಿಗೆ ಕೊಡಿ ಅಂತ ಕೇಳ್ತಾ ಇದಾರೆ. ಅಂದ್ರೆ ಇದು ಅಂದ್ರೆ ಇದು ಯಾವ ರೀತಿ ಇದು ಅಂತ ಅರ್ಥನೇ ಆಗಲ್ಲ. ಇಲ್ಲಿ ನಿಮ್ಮ ಮುಂದೆ
ಇದು ನಮ್ಗೆ MB Patil ಮುಖ್ಯಮಂತ್ರಿಗಳು ಅಥವಾ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಕನ್ಫ್ಯೂಸ್ ಆಗ್ತಾ ಇದೆ. ಒಂದ್ ಸರ್ಕಾರ ಮುಖ್ಯಮಂತ್ರಿಗಳು 15ನೇ ತಾರೀಕು ಮಾತುಕತೆಗಿದ್ದಾಗ ಇವರು ಅದನ್ನ ಹೋಗಿ ರೆಡಿ ಮಾಡ್ಕೊಂಡು ರಾಜನಾಥ್ ಸಿಂಗ್ ಭೇಟಿ ಮಾಡಕ್ಕೆ ಪ್ರಕ್ರಿಯೆ ನಡೆಸೋರು ಇವರು ಎಂತವ್ರು MB ಪಾಟೀಲ್ರು.
ಎಸ್. ಹ್ಮ್
ಸರ್ಕಾರ ಒಬ್ರ ಮೇಲೆ ಒಬ್ರು ಇಡ್ತಾ ಇಲ್ಲ ನಂಗೆ ಕಾಣ್ತದೆ.
ಹ್ಮ್ ಹ್ಮ್
ಮತ್ತೆ ಇವ್ರು ಇಡ್ತಾ ಇದೆಯೋ ಬಿಟ್ಟಿದ್ಯೋ, ಬಟ್ ರೈತರ ಒಂದು ಹೋರಾಟ 13 ಹಳ್ಳಿಯ ಜನ ಹೆಣ್ಮಕ್ಳು,
ಅಲ್ಲ, ಇವರು ರಾಜಕೀಯ ಬಿಟ್ಟಾಕಿ ಸರ್, ಇವರು ಅಧಿಕಾರ ಬಿಟ್ಟಕ್ಕೆ ರಾಜಕೀಯ ಬಿಟ್ಟಕ್ಕೆ. ಆದ್ರೆ ಈ ತಾವ್ ಹೇಳ್ತಂಗೆ 13 ಜನ ಅದು ಹಳ್ಳಿಯ ರೈತರ ಜೀವನ, ಅವರ ಬದುಕು, ಅವರ ಜಮೀನು, ಅವರ ಭವಿಷ್ಯ ಏನಾಗುತ್ತೆ?
13 ಹಳ್ಳಿಯ ಹೆಣ್ಮಕ್ಳು ಅವರ ಊರಿನ ಜಮೀನಿನ ಮಣ್ಣು ತಂದು ಒಂದು ಗಿಡಕ್ಕಾಕಿ ನೀರ್ ಹಾಕಿ ನಮ್ಮ ಮಣ್ಣನ್ನು ಮಾರಲ್ಲ ಅಂತ ಶಬ್ದ ಮಾಡಿದ್ದಾರೆ.
ಹ್ಮ್
ಮತ್ತು 13 ಹಳ್ಳಿಯ ಜನ ರೈತರು ನಮ್ಗೆ ಉದ್ಯೋಗ ಕೊಡಿ, ಜಾಸ್ತಿ ರೇಟ್ ಕೊಡಿ ಅಂತ ಕೇಳ್ತಾ ಇಲ್ಲ, ನಮ್ಗೆ ಭೂಮಿನ ಬಿಟ್ಕೊಡಿ, ನಮ್ಮ ಭೂಮಿ ನಮ್ಮ ಬದುಕತಿ ಮರ್ಯಾದೆಯಿಂದ ನಮ್ ತಟ್ಟೆ ಬರಬೇಡಿ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಈ ಹಿಂದೆನೆ ಸುತ್ತಮುತ್ತ ಅಕ್ವೈರ್ ಮಾಡ್ಕೊಂಡು ಅವ್ರ ನೆಂಟರು, ಅವ್ರ ಸ್ನೇಹಿತರು, ಊರುಗಳು ಬಿಕಾರಿಯಾಗಿ ದಿಕ್ಕಾಪಾಲಾಗಿರೋಂಥವ್ರು ಅವ್ರ ಕಣ್ ಮುಂದೆ ಇದೆ, ನರಕ ಯಾತನೆ ಆಗಿದೆ.
ಎಸ್.
ಮತ್ತೆ ಆ ನರಕದ ತೂಪಕ್ಕೆ ಹೋಗ್ಬಾರ್ದು ಅಂತೇಳಿ. ಆದ್ರೆ ಈ ಸರ್ಕಾರ ಒಂದು ಇನ್ನೊಬ್ರನ್ನ ಎತ್ಕಡ್ತದೆ. ಅಲ್ಲಿ ಕಾಂಗ್ರೆಸ್ ಪಕ್ಷದವರೇ ಯಾರೋ ರಿಯಲ್ ಎಸ್ಟೇಟ್ ಅವರು ಹಿಡಿದು ಒಂದು ನಾವು ಚಳವಳಿ ಮಾಡ್ತೀವಿ ಅಂತ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ.
ಹ್ಮ್
ಅದು ಕೂಡ ಒಂದು ಬ್ರಿಟಿಷ್ ಸಂತಾನ ಸಂತತಿ.
ಹ್ಮ್ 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 ಒಡೆದು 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 ಆಳುವ ನೀತಿ, ಒಡೆದು ಆಳುವ ನೀತಿ.
ಒಂದು 13 ಹಳ್ಳಿಯ ಜನ
ಹಾ.
ಘನತೆ ಗೌರವದಿಂದ ಬಹಳ ಅವರು ಬಹಳಷ್ಟು ಕೇಸ್ಗಳು ಹಾಕ್ಸ್ಕೊಂಡು ನೋವುಗಳು ಒಳಗಾಗಿ ಸತತವಾಗಿ 1100 200 ದಿನ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್
ಆ ಹೋರಾಟ ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳ ಬಗ್ಗೆ ಮಾತಾಡುವಂತ ರಾಹುಲ್ ಗಾಂಧಿ ಅವರ ಪಕ್ಷ ಈ ತರ ದಮನ ಮಾಡೋ ಪ್ರಕ್ರಿಯೆ ಇಷ್ಟ ಇಲ್ಲ, ಹೊಡೆದಾಡ ನೀತಿಯನ್ನು ಇಷ್ಟ ಇಲ್ಲ.
ಹ್ಮ್ ಹ್ಮ್
ಅದು ಇವತ್ತಲ್ಲ ಇದಕ್ಕೂ ಗೊತ್ತಾಗತ್ತೆ, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಚಳವಳಿಗಳು. ಯಾಕಂದ್ರೆ ಹೋದ ಚುನಾವಣೆಯಲ್ಲಿ ಸಿವಿಲ್ ಸೊಸೈಟಿಗಳ ಜೊತೆಲಿ ಬರ್ತಿದ್ರು ಅವರು.
ಹೌದು
ಪ್ರಣಾಳಿಕೆ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಸಲಹೆ ಕೇಳ್ತಿದ್ರು.
ಹೌದು.
ಸಿವಿಲ್ ಸೊಸೈಟಿ ನಮ್ಮ ಈ ಕೋಮುವಾದಿಗಳ ವಿರುದ್ಧ ಇರಬೇಕು ಅಂತಿದ್ರು, ಸಂವಿಧಾನ ಉಳಿಸ್ಕೊಳ್ಳೋಕೆ ಸಿವಿಲ್ ಸೊಸೈಟಿ ಜಾಗೃತಿಯಾಗಿರ್ಬೇಕು ಅಂತ ಹೇಳ್ತಿದ್ರು.
ಹ್ಮ್
ಆದ್ರೆ ಅದೇ ಬಿಜೆಪಿ ನಡನೆ ಇವರು ಅನುಭವಿಸ್ತಾರೆ, ಇವ್ರಿಗೂ ಬಿಜೆಪಿ ಡಿಫ್ರೆನ್ಸು
ಎಸ್. ಅಂದ್ರೆ ಕಾಂಗ್ರೆಸ್ ಹೆಸರಲ್ಲಿ ಬಿಜೆಪಿ ಅಧಿಕಾರ ನಡೆಸ್ತಾ ಇದೆ ಅಂತ ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ ಇಲ್ಲಿ ನಡೆ ಬೀದಿ ಆದಿ ಒಂದೇ, ಎಲ್ಲರೂ ಕೂಡ ಒಂದು ಬಿಜೆಪಿ ಆಗ್ಬೋದು, ದಳ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಈ ಕಾರ್ಪೊರೇಟ್ ಗಳ ಗುಲಾಮರಾಗಿ ಕಾರ್ಪೊರೇಟ್ ನೀತಿಗಳನ್ನ ಜಾರಿ ತರುವಂತ ಪಕ್ಷಗಳೇ ಹೊರತು ಜನಸಾಮಾನ್ಯರ ಪಕ್ಷವಾಗಿ ಉಳಿದಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಸರ್ ತಾವು ಗಮನಿಸಿರ್ಬೋದು, ಈ ನಿನ್ನೆ 2 ದಿನಗಳ ಹಿಂದೆ MB Patil ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೋರಾಟಗಾರ, ರೈತ ಹೋರಾಟಗಾರರಿಗೆ, ಅದರಲ್ಲೂ ಪ್ರಕಾಶ್ ರೈಗೆ, ನೀವು ಹೋಗ್ರಿ ಆಂಧ್ರದಲ್ಲಿ ಮಾಡಿ, ನಮ್ಗೆ ತಪ್ಪೋಗ್ತಾ ಇದೆ, ಇಂಥ ಇದು ದೊಡ್ಡ ಲಾಸ್ ಆಗುತ್ತೆ ಕರ್ನಾಟಕಕ್ಕೆ ಅಂತೇಳಿ. ಏನ್ ಲಾಸ್ ಆಗುತ್ತೆ? ಏನು ಕಳ್ಕೊಳ್ಳುವಂತದ್ದು ಏನಿದೆ ಇಲ್ಲಿ ಇವ್ರಿಗೆ? ಆ ಪ್ರಾಜೆಕ್ಟ್ ಕೈ ತಪ್ಪೋದ್ರೆ ಯಾವ್ದು ಕಮಿಷನ್ ತಪ್ಪೋಗುತ್ತಾ? ಎಷ್ಟು ಪರ್ಸೆಂಟೇಜ್ ತಪ್ಪೋಗುತ್ತೆ ಇವ್ರಿಗೆ?
ನೋಡಿ, ನಮ್ಮ ಹಿಂದೂದರ ಹೊನ್ನಾಪುರ ನಮ್ಮ ಧರಣಿಯನ್ನು ಉದ್ಘಾಟನೆ ಮತ್ತೆ ಮಾಡಿದ್ರು.
ಹ್ಮ್.
ಕೈಗಾರಿಕೆಗಳು ಕೇಳ್ತಾರೆ ಭೂಮಿ ಕೊಡ್ಬೇಕಾಗತ್ತೆ ಅನ್ನೋದಾದ್ರೆ ವಿಧಾನಸೌಧನು ಕೇಳ್ತಾರೆ ಕೊಟ್ಬಿಡಿ ಅಂತ ಹಿಂದೂದರ ಹೊನ್ನಾಪುರ ಹೇಳಿದ್ರು.
ಹ್ಮ್. ಹ್ಮ್. ಹೌದು.
ಇವತ್ತು ಪ್ರಕಾಶ್ ರೈ ಅವರು ಉತ್ತರ ಹೇಳಿದರೆ, ನಾನು ರೈತನೂ ಅಲ್ಲ, ಹೋರಾಟಗಾರನೂ ಅಲ್ಲ, ನಾನೊಬ್ಬ ಕಲಾವಿದ, ನಾನೊಬ್ಬ ಕನ್ನಡಿಗ.
ಹ್ಮ್. ಹ್ಮ್. ಹ್ಮ್.
ಈ ಕನ್ನಡಿಗರು ರೈತರು ಹೋರಾಟ ಮಾಡ್ತಾರೆ, ಅವ್ರ ಬೆಂಬಲ ನಿಂತ್ಕೋಬೇಕಾದ್ರೆ ನನ್ನ ಹೊಣೆಗಾರಿಕೆ ಕರ್ತವ್ಯ ಅಂತ ಅದು ಉತ್ತರ ಸಾಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವ್ರ ಭೂಮಿ 2013 ಆಕ್ಟ್ ತಂದಿರೋದು UPA government.
ಹ್ಮ್.
ಅದ್ರ ಸ್ಪಿರಿಟ್ ಏನು, 80 ಭಾಗಕ್ಕಿಂತ ಹೆಚ್ಚು ರೈತರು ಒಪ್ಪದಿರೋ ಭೂಮಿ ತಗೋಬಾರ್ದು. ಒಂದು ಪಾಯಿಂಟ್.
ಎಕ್ಸಾಕ್ಟ್ಲಿ ಸರ್. ಹಾ.
ಒಂದು ಎರಡನೇದು, ಫಲವತ್ತಾದ ಭೂಮಿಗಳನ್ನ ಕೈಗಾರಿಕೆಗೆ ಸ್ವಾಧೀನ ಪಡಿಸ್ಕೋಬಾರ್ದು, ತರಿ ಜಮೀನುಗಳನ್ನ ಸ್ವಾಧೀನ ಪಡಿಸ್ಕೋಬಾರ್ದು ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಇವ್ರಿಗೆ ನಾವು ಸಲಹೆ ಕೊಡ್ತಾ ಇದೀವಿ. ನಾವೆಲ್ಲ ಚಳವಳಿಗಾರರು, ಸರ್ಕಾರದ ಆಡಳಿತಕ್ಕೆ ಸಲಹೆ ಕೊಡುವಂತ ಅನುಭವ ಎಕ್ಸ್ಪರ್ಟ್ ಇರೋರು ಅವರೇ ಇಲ್ಲಿ.
ಹ್ಮ್.
ನಾವ್ ಹೇಳ್ತಾ ಇದೀವಿ, ಬೆಂಗಳೂರು ಸುತ್ತಮುತ್ತನೇ ಕಾರ್ಖಾನೆ ಹಾಕ್ಬೇಕು, ಮೈಸೂರು ಸುತ್ತಮುತ್ತನೇ ಯಾಕೆ ಕಾರ್ಖಾನೆ ಬೇಕು?
ಹ್ಮ್. ಹ್ಮ್.
ಝೋನ್ ಮಾಡಿ, ಅಭಿವೃದ್ಧಿ ವಿರೋಧಿಗಳಲ್ಲ. ನಾವು ಒಂದು 10 ಝೋನ್ ಕರ್ನಾಟಕದಲ್ಲಿ ಒಂದು 7-8 ಝೋನ್ ಮಾಡ್ಬೋದು ಮಾಡಿ. ಮತ್ತು ಕೃಷಿಗೆ ಏನ್ ಆದ್ಯತೆ ಕೊಡಬೇಕು, ಫುಡ್ ಸೆಕ್ಯೂರಿಟಿ ಏನ್ ಮಣ್ಣು ತಿನ್ನಕ್ಕಾಗತ್ತಾ, ನಾವು ಅನ್ನ ತಿಂದು ತಿನ್ನಕ್ಕಾಗತ್ತಾ?
ಹ್ಮ್. ಹ್ಮ್.
ಕಾರ್ಪೊರೇಟ್ ಕಂಪ್ನಿಗಳು ಏನ್ ಬೆಳೆ ಬೆಳ್ಕೊಡ್ತಾರ?
ಹ್ಮ್.
ರೈತರು ಉಳಿಸ್ಕೊಳ್ಳೇಬೇಕಲ್ಲ.
ಹೌದು.
ರೈತರು ಕೃಷಿನೂ ಉಳ್ಕೋಬೇಕು, ಕೈಗಾರಿಕೆನೂ ಬರಬೇಕು. ಯಾವ್ದು ಆದ್ಯತೆ ಮೊದಲು ಕೊಡ್ಬೇಕು? ಇವರು ಕೈಗಾರಿಕೆಗಳು ಗುಲಾಮರಾಗ್ಬಿಟ್ಟು, ಕಾರ್ಪೊರೇಟ್ ಗುಲಾಮರಾಗ್ಬಿಟ್ಟು ನಾವು ಕೊಟ್ಟತೆ ಕೊಡ್ಬೇಕು ಅಂದ್ರೆ ಇವ್ರಿಗೆ ಯಾರು ಆಡಳಿತ ಪ್ರಜ್ಞೆ ಇದೆ, ಅವ್ರು ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ ಹಿಂದೂಗಳು.
ಅಲ್ಲಲ್ಲ, MB Patil ಗೊತ್ತಿಲ್ವೇನೋ, ಈಗ ಈ ದೇಶದಲ್ಲಿ ಹಸಿರು ಕ್ರಾಂತಿನೂ ಆಗಿದೆ, ಕೈಗಾರಿಕಾ ಕ್ರಾಂತಿನೂ ಆಗಿದೆ, ಕ್ಷೀರ ಕ್ರಾಂತಿನೂ ಆಗಿದೆ.
ಹೌದು,
ಹಾ, ಮತ್ತೆ ಈಗ ಅದರಲ್ಲಿ ಎಲ್ಲ ಸಮಾನಾಂತರ ಹೋಗ್ಬೇಕು ತಾನೆ.
ಸಮಾನಾಂತರ ಹೋಗ್ಬೇಕಂದ್ರೆ ಆದ್ಯತೆಗಳು ಬಹುಸಂಖ್ಯಾತರು. ಇವತ್ತು ಭೂಮಿ ಯಾರ ಕೈಲಿದೆ?
ಹಾ
60% ರೈತರ ಕೈಲಿದೆ. ಭೂಮಿ ಸಂಪತ್ತಿರೋದು ರೈತರ ಕೈಲಿ.
ಹಾ.
ಯಾವ್ದು ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗಿಂತ ರೈತನ ಕೈಲಿ ಇವತ್ತು ಸಂಪತ್ತು ಜಾಸ್ತಿ ಇರೋದು.
ಹಾ.
ಅವನು 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು, 3 ಎಕರೆ ಇರ್ಬೋದು.
ಹ್ಮ್.
ಆತ 60 ಭಾಗ ಇವತ್ತು ನಾವು ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ, 60 ಭಾಗ ಅದ್ರ ಮೇಲೆ ಜೀವನ ಕಟ್ಕೊಂಡಿದೀವಿ.
ಹ್ಮ್.
ಒಂದು ರಾಷ್ಟ್ರೀಯ ಉದ್ಯೋಗ ರೈತ ಕಸುಬಿಗೆ, ಈ ರೈತ ಕಸುಬು ಬಿಟ್ರೆ ಬೇರೆ ಬರೋದಿಲ್ಲ.
ಹ್ಮ್.
ಕೃಷಿ ಒಂದು ಕಲ್ಚರ್ ಅದು. ಇವ್ರನ್ನ ಆದ್ಯತೆಯನ್ನು ಮೊದಲು ಕಾಪಾಡ್ಕೋಬೇಕು. ಯಾಕಂದ್ರೆ 60% ಉದ್ಯೋಗ ಸೃಷ್ಟಿ ಮಾಡೋದು ಕೃಷಿ. ಈ ದೇಶಕ್ಕೆ ಅರ್ಧಂಬರ್ಧ ಬೆಲೆಗೆ ಅನ್ನ ಹಾಕೊಡ್ತಿರೋದು ಕೂಡ ರೈತರೇ ಅಲ್ವಾ?
ಹ್ಮ್.
ಬೆಂಗಳೂರು ನಗರಕ್ಕೆ ನಾವು ತರಕಾರಿಯಿಂದ ಹಿಡಿದು ಅಕ್ಕಿ ಬೆಳೆಯಿಂದ ಹಿಡಿದು ಮೊಟ್ಟೆ ಗಿಟ್ಟೆ ಮೊಸರು ಹಾಲು ಎಲ್ಲ ತಂದ್ಕೊಡ್ತಿರೋದು ರೈತರು ಸುತ್ತಮುತ್ತ ಇರೋರು ಅಲ್ವಾ?
ಹ್ಮ್.
ಇವರೆಲ್ಲ ಸಿಟಿಲಿ ಕುಂತಿರೋರು ಏನ್ ತಿನ್ಬೇಕಾಗತ್ತೆ ನಾಳೆ?
ಹ್ಮ್.
ಬೆಂಗಳೂರು ಸ್ಮಶಾನ, ಬೆಂಗಳೂರು ಒಂಥರ ಸ್ಲಮ್ ಆಗ್ತಾ ಇದೆ, ವಿಷಭರಿತ ವಾತಾವರಣ ಆಗ್ತಾ ಇದೆ.
ಹೌದು. ಹ್ಮ್.
ಬೆಂಗಳೂರು ನಗರದಲ್ಲಿ 1.5 ಕೋಟಿ ಜನ ಇದ್ದಾರೆ ಇವತ್ತು. ಆ ನೀರಿಗೆ ಪೂರೈಸಕ್ಕೆ ನಾವು ಕಬಿನಿ ಮತ್ತು ಕಾವೇರಿಯಿಂದ ನೀರು ಕೊಡ್ಬೇಕಾದಂತ ಪರಿಸ್ಥಿತಿ ಇದೆ. ಬರ ಬಂದ್ರೆ ಬೆಂಗಳೂರು ನಗರದವ್ರು ನೀರಲ್ಲಿ ಕುಡಿತಾರೆ. ಅದಕ್ಕೆ ಆ ತರ ವಕ್ರವಾದ ಸಿಟಿಗಳನ್ನ ಬೆಳೆಸಬಾರ್ದು. ಡೆವಲಪ್ಮೆಂಟ್ ಅಂದ್ರೆ ಡಿಸೆಂಟ್ರಲೈಸೇಷನ್ ಇದು.
ಹ್ಮ್. ಇಲ್ಲಿ ಎಸ್ ಸರ್, ವಿಕೇಂದ್ರೀಕರಣ ಈಗ ನಾವಿಷ್ಟೆಲ್ಲ ಹೇಳ್ತಾರೆ ಅಂದ್ರೆ ನಮಗೆ ಗೊತ್ತಾಗುತ್ತೆ, ಮತ್ತು ಅಧಿಕಾರಕ್ಕೆ ಬರೋವರು ಕೂಡ ನಮ್ಮಂತವರ ಬೆಂಬಲ ಬೇಕು ಇವ್ರಿಗೆ.
ಹೇಳಿ ಸರ್.
ಈಗ ಈ ಅಧಿಕಾರಕ್ಕೆ ಬಂದ ನಂತರ ನಾವು ಇವರಿಗೆ ಶತ್ರುಗಳಾಗಿ ಕಾಣಿಸ್ತೀವಿ ಮತ್ತು ನಮ್ಮ ನಮ್ಮ ಹೋರಾಟ ದಮನ ಮಾಡಬೇಕು ಮತ್ತು ಕಾರ್ಪೊರೇಟ್ ಅವ್ರಿಗೆ ಲಾಭ ಆಗುವೇನೆ ನಮ್ಮ ಎಲ್ಲ ನೀತಿಗಳು ಇರಬೇಕು, ಇದಕ್ಕೆ ನೀವು ಒಪ್ಕೋಬೇಕು ಅಂತ ಹೇಳಿ ಹೇರೋದಕ್ಕೆ ಬರ್ತಾರೆ. ಇದಕ್ಕೆ ತಾವೇನ್ ಹೇಳ್ತೀರಾ?
ನೋಡಿ, ಅವ್ರಿಗೆ ನಮ್ಮ ದೊರೆಗಳಲ್ಲ ಅವರು, ಜನಪ್ರತಿನಿಧಿಗಳು.
ಎಸ್ ಎಸ್
5 ವರ್ಷಕ್ಕೊಮ್ಮೆ ನಾವು ಆಯ್ಕೆ ಮಾಡಿ ಕಳಿಸ್ತೀವಿ, ಸಂವಿಧಾನಬದ್ಧವಾಗಿ ನಮ್ಮ ಆಶೋತ್ತರಗಳು ಈಡೇರಿಸಿ ಅಂತೇಳಿ.
ಹ್ಮ್
ಅವರು ದಿಕ್ ತಪ್ಪೋದಕ್ಕೆ ಡಿಕ್ಟೇಟ್ ಮಾಡೋ ಅಧಿಕಾರ ನಮ್ಗಿದೆ.
ಹ್ಮ್
ಜನರು ಓಟ್ ಕೊಟ್ಟಂತ ಸಮುದಾಯಗಳಿಗೆ, ಜನಕ್ಕೆ ಸಂವಿಧಾನ ಮಾಲೀಕರಾದ ಜನ ಸಮುದಾಯ ಆಡಳಿತ ಯಂತ್ರ ದಿಕ್ ತಪ್ಪಿದಾಗ ಅಥವಾ ಜನತೆ ಆಶೋತ್ತರಗಳ ವಿರುದ್ಧವಾಗಿದ್ದಾಗ ಅವ್ರಿಗೆ ನಾವು ಆಗ್ರಹ ಮಾಡೋದು, ಅವ್ರಿಗೆ ಚಿಮಾರಿ ಹಾಕೋದು, ಅವ್ರಿಗೆ ಹಿಂಗೆ ನಡ್ಕೋಬೇಕು ಅಂತ ತಾಕೀತ್ ಮಾಡೋದು ನಮ್ಗಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನಮಗ್ ತಾಕೀತ್ ಮಾಡಕ್ ಸಾಧ್ಯನೇ ಇಲ್ಲ.
ಎಸ್ ಸರ್, ಇಲ್ಲಿ ಮತ್ತೆ ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದೀವಿ, ಈ ಉತ್ತರ ಭಾರತದವರು ತುಂಬಾ ಜನ ಮಾರ್ವಾಡಿಗಳು, ಸೇಟುಗಳು, ಬನಿಯಾಗಳು ಬಂದು ಜಾಸ್ತಿ ಜಾಸ್ತಿ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ. ಈ ಜಮೀನು ಖರೀದಿಗೆ ತಾವು ಒಂದು ಏನಾದ್ರೂ ನಿಲ್ಸೋದಕ್ಕೆ ಒಂದು ಚಳುವಳಿ ಹುಟ್ಟು ಹಾಕ್ತೀರಾ, ಏನ್ ಮಾಡ್ತೀರಾ ಅಂತ ಹೇಳಿ?
ನೋಡಿ, ಚನ್ನರಾಯಪಟ್ಟಣದಲ್ಲಿ ರೈತರನ್ನ ಒಡೆಯೋ ದೃಷ್ಟಿಯಿಂದ ಗ್ರೀನ್ ಬೆಲ್ಟ್ ಮಾಡ್ಬಿಡ್ತೀವಿ. ಈಗಾಗಲೇ ಗ್ರೀನ್ ಬೆಲ್ಟ್ ವ್ಯವಸಾಯಿಗಳು
ಅದೇನ್ ಸರ್ ಅದು? ನಾನು ಓದ್ದೆ, ಕೇಳಿಸ್ಕೊಂಡೆ. ಅದು ಏನದು? ಏನವ್ರು ಏನ್ ಎದುರಿಸ್ತಾ ಇರೋದು?
ಗ್ರೀನ್ ಬೆಲ್ಟ್ ಅಂದ್ರೆ ಹಸಿರು ವಲಯ ಅಂದ್ರೆ ವ್ಯವಸಾಯಕ್ಕೆ ಮೀಸಲು.
ಹಾ
ಈಗಾಗಲೇ ಹಸಿರು ವಲಯದಲ್ಲಿ ಇದೆ ಅದು.
ಹಾ
ಆಮೇಲೆ ಪರಭಾರ ಮಾಡ್ದಂಗೆ ನಿಮ್ಗೆ ಮಾಡ್ಬಿಡ್ತೀವಿ ಅಂತ ನಿಲ್ಸೋದು. ಪರಭಾರ ಮಾಡೋದು ಅವನ ಹಕ್ಕು, ಕಾನ್ಸ್ಟಿಟ್ಯೂಷನ್ ರೈಟ್, ಯಾರು ಅದ್ರ ವಿರುದ್ಧ ಬರಕ್ ಆಗಲ್ಲ.
ಹಾ ಹಾ
ಒಂದು ಅವ್ನ ಮನೆ ಕಟ್ಕೋಬಾರ್ದು, ಅವನ ಜಮೀನ್ ಡೆವಲಪ್ ಮಾಡ್ಕೋಬಾರ್ದು ಅಂತ ಎಲ್ಲೂ ಕಾನೂನಿಲ್ಲ. ಒಂದು ಎದುರಿಸೋ ತಂತ್ರ.
ಹಾ ಹಾ ಹ್ಮ್
ನಾವು ಈ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ತಂದ್ರು ಬಿಜೆಪಿ ಸರ್ಕಾರ.
ಹ್ಮ್
ಇವತ್ತು ಮಾರ್ವಾಡಿ, ಗುಜರಾತಿನ ಮಾರ್ವಾಡಿಗಳು ಎಲ್ಲ ಕಡೆ ಲಂಗು ಲಗಾಮ ಇಲ್ಲದೆ ಭೂಮಿಗೆ ಲಗ್ಗೆ ಇಟ್ಬಿಟ್ಟಿದ್ದಾರೆ.
ಹ್ಮ್
10 ಲಕ್ಷ ಬೆಳ್ಕೊಳಕ್ಕೆ 30 ಲಕ್ಷ.
ಹ್ಮ್
ರೈತ ಅವನ ಪಕ್ಕದಲ್ಲಿ 10 ಗುಂಟೆ ಜಾಗ ಇದ್ರು ತಗೊಳಕ್ಕಾಗಲ್ಲ. ಏನೋ ಕೊಡಕ್ ಬಂದ್ರೆ ಆ ದುಡ್ಡು ಕೊಟ್ಟು ತಗೊಳಕ್ ಕೆಲ್ಸ ಇತ್ತಿದೆ ರೈತರಿಗೆ ಅಲ್ವಾ?
ಎಸ್ ಎಸ್ ಎಸ್
ಒಟ್ಟು ಭೂಮಿ ಉಳುವವನೇ ಒಡೆಯ ಅಂದ್ರೆ ರೈತನ ಕೈಲಿ ಇರ್ಬೇಕು ಅನ್ನೋದು ದೇವರಾಜ ಅರಸೋದು.
ಹೌದು.
ಮಾರಾಟ ಮಾಡ್ಬೇಕು ಅಂದ್ರೆ ರೈತರ ನಡುವೆ ಆಗ್ಬೇಕಾಗಿತ್ತು.
ಹ್ಮ್
ಕೃಷಿ ಹತ್ರ ತಗೊಳಕಾಯ್ತಿರ್ಲಿಲ್ಲ ಮೊದ್ಲು.
ತಗೋಬಾರ್ದು, ಕಾನೂನು ಇತ್ತಲ್ಲ ಸರ್, ಅದು ತಗೋಬಾರ್ದು ಅಂತ ಕಾನೂನು ಇತ್ತಲ್ಲ.
ಈಗ ಈಗ ಅದು ಕಾನೂನನ್ನ ಬಿಜೆಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಇದ್ದಾಗ ತಿದ್ದುಪಡಿ ಮಾಡ್ಬಿಟ್ರು ಕೇಂದ್ರದ ಒತ್ತಡಕ್ಕೆ ಮಣಿದು.
ಹ್ಮ್
ಇವತ್ತು ಲಂಗು ಲಗಾಮ್ ಇಲ್ಲದೆ ಗುಜರಾತು, ರಾಜಸ್ಥಾನ, ಮಹಾರಾಷ್ಟ್ರ ಇಲ್ಲಿಂದ ಬಂದು ದೊಡ್ಡ ಶ್ರೀಮಂತರುಗಳು ನಮ್ಮ ಮೈಸೂರು ಸುತ್ತಮುತ್ತನೇ ಕೋಟೆ ರಸ್ತೆಯಲ್ಲಿ ಬಹಳಷ್ಟು ಜಮೀನು ತಗೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸಾಮಾನ್ಯ ಜನ ಅಂತ ಈಗಾಗಲೇ ರೈತರು ಅಸಹಾಯಕರಾಗಿದ್ದಾರೆ. ಏನಪ್ಪ ಭೂಮಿಯಿಂದ ಏನು ಲಾಭ ಆಯ್ತಿಲ್ಲ, ಮರ ಕೊಡೋ ಅಂತಿತ್ತೆ. ಈ ತರ ಅವ್ರನ್ನ ತಗೊಂಡು ದುಡ್ಡು ಕೊಟ್ಟು ಆಸೆ ತೋರ್ಸಿ ತಗೊಂಡು ಇವತ್ತು ಭೂಮಿ ರೈತರಿಂದ ರೈತೇತರಿಗೆ ಹೋಗ್ಬಿಟ್ರೆ ಭೂಮಿ ಆಹಾರ ಎಲ್ಲಿ ಬೆಳಿತಾನೆ, ಪರಿಸರ ಎಲ್ಲಿ ಉಳ್ಕತ್ತದೆ?
ಹ್ಮ್ ಅದು ಬರೀ ಅವರು ಜಮೀನ್ ತಗೊಂಡು ಕಾಂಪೌಂಡ್ ಹಾಕೋತಾರೆ ಅವರು.
ಅದೇ ನಮ್ಮ ಈ ಕಾಂಗ್ರೆಸ್ ಪಕ್ಷ ಅದನ್ನ ವಾಪಸ್ ತಗೋತೀವಿ ಅಂತಿದ್ರು. ನೆಕ್ಸ್ಟ್ ಚಳವಳಿ ಅದೇ, ದೇವನಹಳ್ಳಿ ಆದ್ಮೇಲೆ ನೆಕ್ಸ್ಟ್ ಚಳವಳಿ ಅದೇ ನಮ್ದು.
ಹಾ ಎಸ್ ಎಸ್, ಬಹಳ ಮುಖ್ಯವಾದ ಚಳವಳಿ. ಯಾಕೆಂದ್ರೆ ನೋಡಿ, 370ನ ತೆಗೆದಾಕ್ತಿವಿ ಅಂತ ಹೇಳಿ ಬಹಳ ಅವರು ತೆಗೆದಾಕ್ತು ಅಂತ ಹೇಳಿ ಬಹಳ ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ಆದ್ರೆ 370 ಈಗ ಇಡೀ ದೇಶದಲ್ಲಿ ಬರ್ಬೇಕು. ಯಾಕಂದ್ರೆ ಅವರೆಲ್ಲ ಇಲ್ಲಿ ಬಂದು ಜಾಗ ತಗೊಂಡು ಮತ್ತೆ ಎಲ್ಲ ಮಡಿಕೇರಿ, ಚಿಕ್ಕಮಗಳೂರು ಎಲ್ಲ ಈಗಾಗಲೇ ಕಂಪನಿಗಳು ಆವರಿಸ್ಕೊಂಡಿದ್ದಾವೆ. ಮಂಡ್ಯ ಮತ್ತು ಮೈಸೂರು ಭಾಗದ ತಾವು ಹೇಳಿದಾಗೆ ಮಾರ್ವಾಡಿಗಳು ಇವ್ರು ಬಂದು ಆವರಿಸ್ಕೊಂಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಭೂಮಿ ಸಣ್ಣ ರೈತರ ಕೈಲಿ ಉಳ್ಕೊಳ್ತಾ ಇಲ್ಲ.
ಹಾ
ತುಂಡು ಭೂಮಿಯ ರೈತನೇ ಈ ದೇಶಕ್ಕೆ ಅನ್ನ ಕೊಟ್ಟಿರೋನು.
ಹಾ ಹೌದು, ಜಮೀನ್ದಾರ ಕೊಡಲ್ಲ, ಜಮೀನ್ದಾರ ಅವ್ನು ವ್ಯಾಪಾರ ಮಾಡ್ತಾನೆ.
ತುಂಡು ಭೂಮಿಲಿ ಕರ್ನಾಟಕದ 87% ಸಣ್ಣ ಈರುಳ್ಳಿದಾರ ಇರೋದು.
ಹಾ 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 ಸೊ ಈಗ ಭೂಮಿಯನ್ನ ಉಳಿಸ್ಕೊಳ್ಳಿ ಚಳವಳಿ ಆರಂಭಿಸ್ತೀರಾ ಸರ್?
ಸಣ್ಣ ಈರುಳ್ಳಿದಾರ. ಖಂಡಿತ ಭೂಮಿನ ಉಳಿಸಿ ಅಂತ ಆರ್ಡರ್ ಮಾಡ್ತೀವಿ. ಕೈಗಾರಿಕೆಗಳಿಗೆ ಲಂಗು ಲಗಾಮ್ ಇಲ್ಲದೆ ಭೂಮಿ ಕಿತ್ಕೊಟ್ಟಿದಾರಲ್ಲ, ಅವ್ನಿಗೆ 100 ಎಕರೆ ಬೇಕಾದ್ರೆ 1000 ಎಕರೆ ಕೊಟ್ಟಿದ್ದಾರೆ.
ಹಾ ಹಾ ಹ್ಮ್
900 ಎಕರೆದಲ್ಲಿ ಅವ ಮೋಜು ಮಸ್ತಿ ಅಪಾರ್ಟ್ಮೆಂಟ್ ಅವು ಇವು ಮಾಡಕ್ ಇಟ್ಕೊಂಡ್ಬಿಟ್ಟ ನಾನು ಅಲ್ವಾ?
ಹ್ಮ್ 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 ಹ್ಮ್
ಅಂತ ವಿರುದ್ಧ ನಾವು ದೊಡ್ಡ ಹೋರಾಟವನ್ನು ಹೇಳ್ತೀವಿ, ಭೂಮಿ ವಾಪಸ್ ತಗೊಳ್ಳಿ ಅವರಿಂದ ಅಂತ.
Yes sir, yes sir.
ಎರಡನೇದು, ಅವ್ರು ಪಾಳ್ಬಿಟ್ಟಿರೋ ಭೂಮಿಗೆ ರೈತರ ಮೇಲೆ ಉಳುಮೆ ಮಾಡಕ್ ಕಳಿಸುವಂತ ದೊಡ್ಡ ಹೋರಾಟನೂ ಕೂಡ ಮುಂದೆ ಶುರು ಮಾಡ್ತೀವಿ.
ಬಹಳ ಇದು ಬಹಳ ಅತ್ಯಂತ ಅತ್ಯಂತ ಅವಶ್ಯಕವಾದದ್ದು. ಮತ್ತೆ ಕಾಂಪೌಂಡ್ ಹಾಕೋರಲ್ಲ, ದುಡ್ಡು ಕೊಟ್ಟು ದುರಾಸೆ ತೋರಿಸಿ ಆ ಕಾಂಪೌಂಡ್ಗಳ ಮೊದಲು ಕಿತ್ತಾಕ್ಬೇಕಾಗತ್ತೆ, ದೊಡ್ಡ ಅಂತ ಚಳವಳಿ ಆಗ್ಬೇಕಾಗತ್ತೆ.
ರಿಯಲ್
ಎಸ್ ಎಸ್ ಹಾ
ಎಸ್ಟೇಟ್ ದಂಧೆ, ಕೈಗಾರಿಕೆ KDB ಮತ್ತು ಒಪ್ಪಂದ, ಈ ಭಾಗದಲ್ಲಿ ಕೈಗಾರಿಕೆ ತರಬೇಕು.
ಹಾ ಹಾ
ಬಂಡವಾಳಶಾಹಿ ರೈತರ ಹತ್ರ 100 ಎಕರೆ, 200 ಎಕರೆ, 300 ಎಕರೆ, 1000 ಎಕರೆ ಭೂಮಿ ತಗೋತಾನೆ ಕಡಿಮೆ ದುಡ್ಡಿಗೆ.
ಹಾ ಹ್ಮ್
ಅದ್ರ 10 ಪಟ್ಟು 20 ಪಟ್ಟಿಗೆ KDB ಮಾಡ್ತಾನೆ.
ಎಸ್ ಹಾ
ಇನ್ವೆಸ್ಟ್ಮೆಂಟ್, ಇದೊಂದು ಇನ್ವೆಸ್ಟ್ಮೆಂಟ್ ಆಗ್ಬಿಟ್ಟಿದೆ ಭೂಮಿ. ಇನ್ನೊಂದ್ ಕಡೆ ಅಲಾಟಿ ಇರ್ತಾನೆ, ನಾಗೇಂದ್ರ ಬಾಬು ಕೈಗಾರಿಕೋದ್ಯಮ ಅಂದ್ರೆ ನಾನು ಅಲಾಟ್ ಮಾಡ್ಕೊತೀನಿ, 5 ವರ್ಷಕ್ಕೆ ನಾನು ಏನು ಉದ್ದೇಶ ತಗೊಂಡಿದ್ದು ಕೈಗಾರಿಕೆ ಸ್ಥಾಪನೆ ಮಾಡ್ಬೇಕು, ನಾನ್ ಮಾಡಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಇವ್ರು ಕಾನೂನು ತಿದ್ದುಪಡಿ ತಂದ್ಬಿಟ್ರು ಮಾಧುಸ್ವಾಮಿ ಲಾ ಮಿನಿಸ್ಟರ್ ಇದ್ದಾಗ.
ಹ್ಮ್
ಅಂದ್ರೆ ನಾಗೇಂದ್ರ 5 ಎಕರೆ ತಗೊಂಡಿದ್ದಾನೆ, ಆ ಉದ್ದೇಶಕ್ಕೆ ತಗೊಳ್ಳದೆ ಇದ್ರು ವಾಪಸ್ ತಗೊಳ್ಳೋಂತ ಕಾನೂನು ಇತ್ತು ಹಿಂದೆ.
ಹೌದು.
ನಾನು ಕೈಗಾರಿಕೆ ಮಾಡಿದ್ರೆ ವಾಪಸ್ ಸರ್ಕಾರ ತಗೋಬೋದಾಯ್ತು.
ಹಾ
ಏನ್ ಮಾಡಿ ವಾಪಸ್ ತಗೊಳ್ಳೋ ಕಾನೂನು ರದ್ದು ಮಾಡ್ಬಿಟ್ಟು ನಾನು ಅದೇ ಉದ್ದೇಶಕ್ಕೆ ನಿಮಗೆ ಮಾರ್ಬೋದು.
ಓ ಹೋ ಹೋ ಹ್ಮ್ ಹ್ಮ್
ಅಂದ್ರೆ ಅರ್ಥ ಇನ್ವೆಸ್ಟ್ಮೆಂಟ್ ಅದು. ನಾ ಮಾಡ್ಲಿಲ್ಲ, ನಿಮ್ಗೆ ಲಾಭಕ್ಕೆ ಮಾರ್ಕತೀನಿ ನಾನು.
ಅಂದ್ರೆ ಬಿಜೆಪಿ ಈ ರಾಜ್ಯದ ರೈತರಿಗೆ ಎಂಥ ಶಾಪವನ್ನ ಹಾಕಿದೆ, ಎಂಥ ದ್ರೋಹ ಬಗೆದಿದೆ ಅಂತ ಹೇಳಿ ಜನಕ್ಕೆ ಅರ್ಥ ಆಗ್ಬೇಕು ತಾವ್ ಹೇಳ್ತಾರದು.
ಇಲ್ಲ ಇಲ್ಲ ಇಲ್ಲ, ಬಿಜೆಪಿ ಆಗ್ಬೋದು. ಬಿಜೆಪಿ ಅಂತೂ ನಮ್ಮ ರೈತರ ಪರ ಯಾವತ್ತೂ ಇಲ್ಲ.
ಹಾ ಹಾ ಹಾ
ಒಂದು ಬರೀ ಒಡೆದಾಳ ನೀತಿ, ಇವೆಲ್ಲ ಶ್ರೀಮಂತರು ಕೈಗಾರಿಕೋದ್ಯಮಗಳ ಪಕ್ಷ.
ಹಾ
ಇಲ್ಲೇನೋ ನಮ್ಮ ರೈತರು ಈಗ ಇಲ್ಲಿ ಎಲೆಕ್ಷನ್ ರಾಜಕೀಯ ಕಾರಣಕ್ಕೆ ಯಡಿಯೂರಪ್ಪನವರು ಬಿಜೆಪಿ ಅವರು ಅಂದ್ರೆ ಎಲ್ಲ ಯಡಿಯೂರಪ್ಪನ ಫಾಲೋ ಮಾಡ್ತಾರೆ, ಮತ್ತೊಂದು ಪಕ್ಷದ ಒಬ್ಬರಿದ್ರು ಹೇಳ್ತಾರೆ.
ಹ್ಮ್
ಆದ್ರೆ ಬಿಜೆಪಿ ಪಕ್ಷ ಯಾವತ್ತೂ ಕೂಡ ರೈತರ ಪರ ಎಲ್ಲೂ ನಿಂತಿಲ್ಲ, ಅವರು ರೈತ ವಿರೋಧಿಗಳೇ ನಾವು ನೋಡಿರೋದು.
ಹ್ಮ್ ಹ್ಮ್
ಅದೇ ಆ ದಿನ ಕಾಂಗ್ರೆಸ್ ತುಳಿತಾ ಇದೆ. ಕಾಂಗ್ರೆಸ್ ಪಕ್ಷ ಏನ್ ನಮ್ಮ ಪರವಾಗಿ ಇದೆ ಅಂತ ನಾವು ಹೇಳ್ತಾ ಇಲ್ಲ.
ಹ್ಮ್ ಹಾ ಹಾ
ಇದು ಕೂಡ ಎರಡು ಪಕ್ಷಗಳು ಕೂಡ ಕಾರ್ಪೊರೇಟ್ ನೀತಿಲಿ ಒಂದೇ. ಇವರು ಯಾರು ರೈತರ ಪರ ಯಾವತ್ತೂ ಇಲ್ಲ, ದುಡಿಯೋರ್ ಪರ ಯಾವತ್ತೂ ಇಲ್ಲ.
ಎಸ್ ಸರ್, ಅಂದ್ರೆ ಈಗ ಇವ್ರು ಎಚ್ಚರಿಸಬೇಕಾಗಿಲ್ಲ ಈಗ ಬಡ್ದಿ ಇವ್ರಿಗೆ, ಅಧಿಕಾರದಲ್ಲಿ ಇವ್ರು ತಾನೆ ಈಗ.
ಇಲ್ಲ ಇಲ್ಲ, ಜನ ಚಳವಳಿಗಳು ಇವತ್ತು 1982ರಲ್ಲಿ ರೈತ ಚಳವಳಿ ದಂಗೆಯಿಂದ ಕಾಂಗ್ರೆಸ್ ಅನ್ನು ಪತನ ಮಾಡಿದ ನಾವು ಅಲ್ವಾ?
ಹ್ಮ್ ಹ್ಮ್
ಇವತ್ತು ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಲ್ಲಿ ಬಂದವರು ಅಂತ ಹಿನ್ನೆಲೆಯಲ್ಲಿ ಬಂದವರು.
ಹ್ಮ್ ಹ್ಮ್
ನಮ್ಗೆ ಇವತ್ತಿಗೂ ವಿಶ್ವಾಸ ಇದೆ.
ಹ್ಮ್
ನಾವು ಹೇಳಿದೀವಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ, ನಿಮ್ಮ ಮೇಲೆ ಜನ ಚಳವಳಿಗಳು ರೈತರು ವಿಶ್ವಾಸ ಇಟ್ಕೊಂಡಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ, ನೀವು ಕೈ ಬಿಡ್ಬೇಕು, ಇಲ್ಲ ಅಂದ್ರೆ ನೀವು ಇತಿಹಾಸದಲ್ಲಿ ದಾಖಲಾಗ್ತೀರಿ, ನಿಮ್ ರಾಜಕೀಯ ಭವಿಷ್ಯದಲ್ಲಿ ಈ ತರ ವಾತಾವರಣ ಉಳಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ವಿ.
ಎಸ್, ಇವತ್ತು ಇದರಲ್ಲಿ ಒಡಿಸಾದಲ್ಲೂ ಕೂಡ ರಾಹುಲ್ ಗಾಂಧಿ ಇದೇ ಮಾತು ಹೇಳಿದ್ದಾರೆ, ರೈತರ ಭೂಮಿಯನ್ನು ಕಿತ್ಕೋತಾ ಇದ್ದಾರೆ, ಕೋಟ್ಯಾಧಿಪತಿಗಳಿಗೆ ಮಾರಾಟ ಮಾಡ್ತಾ ನಿಲ್ಲಬೇಕು, ಇದು ಈ ಲೂಟಿ ನಿಲ್ಬೇಕು ಅಂತ ಹೇಳ್ತಾರೆ, ಅಲ್ಲಿ ಭಾಷಣ ಮಾಡಿದ್ದಾರೆ ಇವತ್ತು. ಸೊ ಅದು ಅಲ್ಲಿ ಭಾಷಣ ಇವತ್ತು ಅದು ಕರ್ನಾಟಕಕ್ಕೆ ಅನ್ವಯಿಸಲ್ವಾ ಇದು ಇಲ್ಲಿಯವ್ರಿಗೆ?
ಅವ್ರು ಅಲ್ಲಿ ನಾವು ಕರ್ನಾಟಕಕ್ಕೆ ಪತ್ರ ಬರ್ದಿದ್ದೀವಿ, ಸಂಯುಕ್ತ ಹೋರಾಟದಿಂದ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಪತ್ರ ಬರೆದಿದ್ದೀವಿ.
ಹಾ ಹಾ
ನೀವು ರೈತರ ಭೂಮಿನ ಬಲಾತ್ಕಾರ ಕಿತ್ಕೋಬಾರ್ದು ಅಂತ ಹೇಳಿದಿರಿ. ನೀವು ಮತ್ತು ನಿಮ್ ತಾಯಿ UPA government ಎರಡಿದ್ದಾಗ ಭೂ ಸುಧಾರಣೆ ಸ್ವಾಧೀನ ಕಾಯ್ದೆ ಹೊಸ್ತಂದಿದಿರಿ. 80 ಭಾಗಕ್ಕಿಂತ ಹೆಚ್ಚು ಒಪನಿಂದ ತಗೋಬಾರ್ದು ಅಂತ. ಅದಕ್ಕೆ ನಿಮ್ ಕಾಂಗ್ರೆಸ್ ಪಕ್ಷವೇ ತದ್ವಿರುದ್ಧ ನಡೀತಾರೆ. ಬರೀ ಮಾತಿನ ರಾಹುಲ್ ಗಾಂಧಿನೋ ಅಥವಾ ನೀವು ತಾಕೀತ್ ಮಾಡಿ ರೈತರು ಭೂಮಿ ಉಳಿಸ್ಕೊಡ್ತೀರೋ ಅಂತ ನಾವು ಪತ್ರ ಬರ್ದಿದ್ದೀವಿ.
ಇದು ರಾಹುಲ್ ಗಾಂಧಿ ಅವರಿಗೆ ದೊಡ್ಡ ಸವಾಲ್ ಇದು ಆಕ್ಚುಲಿ. ಹೌದು,
ಸವಾಲಲ್ಲ, ಪ್ರಶ್ನೆ, ನೈತಿಕವಾಗಿ ಪ್ರಶ್ನೆ.
ನೈತಿಕ ಪ್ರಶ್ನೆ ಯಾವ್ದು? ಹೌದು.
ನೈತಿಕ.
ಎಸ್ ಎಸ್, ಧನ್ಯವಾದಗಳು ಸರ್ ಮಾತನಾಡಕ್ಕೆ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.